ಪ್ರಕೃತಿ ತಾಣಗಳಲ್ಲಿ ಎಡವಟ್ಟುಗಳಾಗುತ್ತೆ ಅಂತಲೂ ಹೇಳಿದ್ದೆ ವೀಕ್ಷಕರೇ, ಹೋದ ಗುರು ಸಂಚಿಕೆಯಲ್ಲಿ, 2024 ಗುರು ಸಂಚಿಕೆಯಲ್ಲಿ ನೀವು ನೋಡ್ಕೋಬೋದು ಅದನ್ನು. ದುರಾದೃಷ್ಟವಶಾತ್ ಎಷ್ಟೋ ಪ್ರಕೃತಿ ತಾಣಗಳಲ್ಲಿ ಜಲಸಮಾಧಿಗಳು ಆಯಿತು. ಹಾಗೇನೆ ಇತ್ತೀಚೆಗೆ ಬಹಳ ಬೇಸರದ ದುಃಖದ ಸಂಗತಿ ಏನಂದರೆ, ಗುರು ವೃಷಭ ಬಿಡೋಕ್ಕೆ ಮುಂಚೆನೇ ಪೆಹಲ್ಗಾಮಲ್ಲಿ ನಡೆದ ಅಮಾನುಷ ಹತ್ಯೆಗಳು. ಅಫ್ಕೋರ್ಸ್ ಇದು ಪಾಕಿಸ್ತಾನ ನಾಶ ಆಗೋದಕ್ಕೆ ಪೀಠಿಕೆ ಕೂಡ. ಕೆಲವು ವರ್ಷಗಳ ಹಿಂದೆ ಹೇಳಿದ್ದೆ, ಯಾವತ್ತೋ ಒಂದು ದಿನ ಪಾಕಿಸ್ತಾನ ಭೂಮಿಯಲ್ಲೇ ಇರೋದಿಲ್ಲ ಅಂತ, ಸಂಪೂರ್ಣ ನಿರ್ಮೂಲ ಆಗಿಬಿಡುತ್ತೆ ಅಂತ ಹೇಳಿದ್ದೆ. It will disappear from the world map ಅಂತಾನೂ ಹೇಳಿದ್ದೆ. ಇದು ನೀವು ಹಿಂದಿನ ಸಂಚಿಕೆಗಳಿಂದ ತಿಳ್ಕೋಬೋದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗ್ರಹಗಳು ಹೇಗೆ ಪ್ರಪಂಚ ಹಾಗೂ ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ. ಲಗ್ನಾಧಿಪತಿ ಶನಿ ದ್ವಿತೀಯದಲ್ಲಿ ರಾಹುಗ್ರಸ್ತನಾಗಿರೋದ್ರಿಂದ ಮತ್ತೆ ಭಯೋತ್ಪಾದಕರ ಹುಚ್ಚಾಟ ಹೆಚ್ಚಾಗಿ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರಲ್ಲ ಹಾಗೆ ಭಯೋತ್ಪಾದಕರ ಕರ್ಮದ ಕೊಡ ತುಂಬಿ ಅವರಿಗೆ ಪೆಟ್ಟು ಮೇಲೆ ಪೆಟ್ಟು ಬೀಳುತ್ತೆ. ಅಂತಾರಾಷ್ಟ್ರೀಯ ಯುದ್ಧ ಭೀತಿ ಸ್ವಲ್ಪ ಹೆಚ್ಚಾಗಬಹುದು. ಅಷ್ಟಮದಲ್ಲಿ ಚಂದ್ರ ಹಾಗೂ ಕೇತು ಇದ್ದರೆ ಪಾಕಿಸ್ತಾನದ ಕರ್ಮದ ಕೊಡ ತುಂಬಿ ತಕ್ಕ ಶಾಸ್ತಿ ಆಗುತ್ತೆ, ಮಣ್ಣು ಮುಕ್ಕತ್ತೆ. ಹೋದ ಗುರು ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೆ, 2024 ಗುರು ಸಂಚಿಕೆಯಲ್ಲಿ ಎಂದರೆ ಪಾಕಿಸ್ತಾನ ಅದರ ಸಮಾಧಿಯನ್ನು ತೋಡ್ಕೊಳ್ಳುತ್ತೆ ಅಂತ. ಕರ್ಮ ಯಾರನ್ನೂ ಬಿಡೋದಿಲ್ಲ ವೀಕ್ಷಕರೇ. ನಮ್ಮ ಭಾರತ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುತ್ತೆ. ಮೇರಾ ಭಾರತ್ ಮಹಾನ್.